ನಿತ್ಯೋತ್ಸವದ ಕವಿ, ಪದ್ಮಶ್ರೀ, ಪಂಪ ಪ್ರಶಸ್ತಿ ವಿಜೇತ ನಾಡೋಜ ಕೆ ಎಸ್ ನಿಸಾರ್ ಅಹಮದ್ ಅವರು ಸಾವಿರದ ಒಂಬೈನೂರ ಮೂವತ್ತಾರು ಫೆಬ್ರವರಿ ಐದರಂದು ಜನಿಸ್ತಾರೆ. ಕನ್ನಡ ಸಂಗೀತ ಕ್ಷೇತ್ರಕ್ಕೆ ನಿತ್ಯೋತ್ಸವ ಅನ್ನುವಂತಹ ಕವನವನ್ನು, ಕವನದ ಸಂಕಲನವನ್ನು ಕ್ಯಾಸೆಟ್ಗಳ ಮೂಲಕ ಹೊರತಂದು ಸಂಗೀತ ಕ್ಷೇತ್ರವನ್ನೇ ಶ್ರೀಮಂತಗೊಳಿಸಿದಂಥವರು ಕೆ ಎಸ್ ನಿಸಾರ್ ಅಹಮದ್ ಅವರು. ಯೋಗದ ಸಿರಿ ಬೆಳಕಿನಲ್ಲಿ ಅನ್ನುವಂತಹ ಸಾಲಿನಿಂದ ಆರಂಭ ಆಗುವಂತಹ ಕವಿತೆ ಹುಟ್ಟಿದ್ದೇ ಒಂದು ಸ್ವಾರಸ್ಯಕರ ಘಟನೆ ಮೂಲಕ. ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನಲ್ಲಿ ಅಧ್ಯಾಪಕರಾಗಿದ್ದಂತಹ ನಿಸಾರ್ ಅಹಮದ್ ಅವರಿಗೆ ಆಕಾಶವಾಣಿಯಿಂದ ಒಂದು ಕರೆ ಬರುತ್ತೆ, ಮುಂದಿನ ನವೆಂಬರ್ ತಿಂಗಳಿನಲ್ಲಿ ಒಂದು ಕವಿತೆ ಬರ್ಕೊಡಿ ಅಂತ. ಅದನ್ನು ಆಗಲಿ ಅಂತ ಒಪ್ಕೊಂಡಂಥ ನಿಸಾರ್ ಅಹಮದ್ ಅವರು ಅಧ್ಯಯನ, ಅಧ್ಯಾಪನ, ಪ್ರವಾಸದ ಕೆಲಸಗಳ ನಡುವೆ ಅದನ್ನು ಮರ್ತೇ ಬಿಟ್ಟಿರ್ತಾರೆ. ಅಕ್ಟೋಬರ್ನ ಕೊನೆ ವಾರದಲ್ಲಿ ಆಕಾಶವಾಣಿಯಿಂದ ಮತ್ತೆ ಫೋನ್ ಬಂದು ಆಯ್ತೆ ಕವಿತೆ ಅಂತ ಅಂದಾಗ ಅಷ್ಟೇ ಅವ್ರಿಗೆ ನೆನಪಿಗೆ ಬರೋದು, ಹೋ ಕವನವನ್ನು ಬರೀಬೇಕಿತ್ತು ಅಂತ. ತಕ್ಷಣವೇ ಕೂತ್ಕೊಂಡು ಬರೆದಂಥದ್ದೇ ಈ ನಿತ್ಯೋತ್ಸವ ಅನ್ನುವಂತಹ ಹಾಡು. ಇದನ್ನು ಭಾವಗೀತೆಯಾಗಿ ರೂಪುಗೊಳಿಸಿದಂಥವರು ಮೈಸೂರು ಅನಂತ ಸ್ವಾಮಿಯವರು. ಇದಕ್ಕೊಂದು ಟ್ಯೂನ್ ಹಾಕಿ ಅವರ ಕವಿತೆಯನ್ನು ಭಾವಗೀತೆಗೆ ಬದಲಾಯಿಸಿ ಕೆ ಎಸ್ ನಿಸಾರ್ ಅಹಮದ್ ಅವರ ನಿತ್ಯೋತ್ಸವ ಕವನವನ್ನು ಪ್ರಸಿದ್ಧಿಗೊಳಿಸಿದವರು. ಮುಂದೆ ಮೈಸೂರು ಅನಂತ ಸ್ವಾಮಿ, ಕೆ ಎಸ್ ನಿಸಾರ್ ಅಹಮದ್ ಅವರ ಗೆಳೆತನ ಬಹಳ ಗಟ್ಟಿಯಾಗುತ್ತೆ. ಪದೇ ಪದೇ ಭೇಟಿಯಾಗ್ತಾ ಇರ್ತಾರೆ. ಇಂಥದ್ದೇ ಒಂದು ಸಂದರ್ಭದಲ್ಲಿ ಮೈಸೂರು ಅನಂತ ಸ್ವಾಮಿಯವರು ಒಂದು ಟ್ಯೂನನ್ನು ಪ್ಲೇ ಮಾಡಿ, ಹೇಗಿದೆ ನಿಸಾರ್ ಅಹಮದ್ ಈ ಟ್ಯೂನು ಅಂತಾರೆ. ಆಗ ಖುಷಿಯಿಂದ ಚೆನ್ನಾಗಿದೆಯಲ್ಲ ಅಂತ ನಿಸಾರ್ ಅಹಮದ್ ಅಂದಾಗ, ಮತ್ತೆ ಬರೀರಿ ಇದಕ್ಕೊಂದು ಕವನನ ಅಂತ ಹೇಳಿ ಅನಂತ ಸ್ವಾಮಿಯವರು ರೇಗಿಸ್ತಾರೆ. ಆಗ ನಿಸಾರ್ ಅಹಮದ್ ಅವರ ಲೇಖನಿಯಿಂದ ಹೊರಬಂದದ್ದೇ ಬೆಣ್ಣೆ ಕದ್ದ ನಮ್ಮ ಕೃಷ್ಣ ಬೆಣ್ಣೆ ಕದ್ದ ನಮ್ಮ ಅನ್ನುವಂಥ ಕವಿತೆ. ಇನ್ನು ಇವರ ಕುರಿಗಳು ಸಾರ್ ಕುರಿಗಳು ಅನ್ನುವಂಥ ಕವಿತೆ ಅಂತೂ ಬಹಳ ಫೇಮಸ್ ಆಯಿತು. ಒಮ್ಮೆ ಕೆ ಎಸ್ ನಿಸಾರ್ ಅಹಮದ್ ಅವರು ಇಪ್ಪತ್ತೊಂದು ಕವನ ಸಂಕಲನಗಳನ್ನ ಹೊರತರ್ತಾರೆ. ಅದರಲ್ಲಿ ಬಹಳ ಪ್ರಮುಖವಾದ್ದು ನಾನೆಂಬ ಪರಕೀಯ, ಮನಸ್ಸು ಗಾಂಧಿ ಬಜಾರು, ಸಂಜೆ ಐದರ ಮಳೆ, ಇವುಗಳಲ್ಲಿ ಪ್ರಮುಖ ಕವನ ಸಂಕಲನಗಳು. ಇಂಥ ಕೆ ಎಸ್ ನಿಸಾರ್ ಅಹಮದ್ ಅವರು ಎರಡು ಸಾವಿರದ ಇಪ್ಪತ್ತು ಮೇ ಮೂರರಂದು ನಮ್ಮನ್ನಗಲಿದರು.
ಕುರಿಗಳು ಎಡದಿಕ್ಕಿಗೆ ಬಲ ದಿಕ್ಕಿಗೆ ಒಮ್ಮೆ ದಿಕ್ಕು ಪಾಲಾಗಿ ಹೇಗೋ ಹೇಗೋ ಏಗುತ್ತಿರುವ ಬರೀ ಕಿರುಚಿ ರೇಗು.